ಒಡಿಶಾದ ಪುರಿಯಿಂದ ಚಿಲಿಕಾಕ್ಕೆ ಪಯಣಿಸುವಾಗ ಹೆದ್ದಾರಿಯ ಪಕ್ಕದಲ್ಲಿ ಕಂಡುಬಂದ ನಯನ ಮನೋಹರ ದೃಶ್ಯ ಇದು. ನಮಸ್ಕಾರ ವೀಕ್ಷಕರೇ, ನಾನು ಲೀಲಾ ಮಣ್ಣಾಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನವೆಂಬರ್ ಎಂಟನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ನಾವು ಒಡಿಶಾ ಪ್ರವಾಸದಲ್ಲಿದ್ದೆವು. ಭುವನೇಶ್ವರದ ಚಂದದ ಪ್ರಾಚೀನ ದೇಗುಲಗಳನ್ನು ದರ್ಶಿಸಿದೆವು. ಅನಂತರ ನಾವು ಕೊಣಾರ್ಕವನ್ನು ಕೂಡ ನೋಡಿದೆವು. ಪುರಿಯಲ್ಲಿ ಎರಡು ದಿವಸ ತಂಗಿದ್ದೆವು. ಪುರಿ ಜಗನ್ನಾಥ ದೇವಾಲಯವನ್ನು ಕೂಡ ನೋಡಿದ ನಂತರ ನಾವು ಚಿಲಿಕಾ ಉಪ್ಪು ನೀರಿನ ಸರೋವರವನ್ನು ನೋಡಬೇಕು ಎಂಬ ಆಸಕ್ತಿಯಿಂದ ಇಲ್ಲಿಗೆ ಬಂದಿದ್ದೇವೆ. ಭುವನೇಶ್ವರದ ಪ್ರೇಕ್ಷಣೀಯ ಸ್ಥಳಗಳು ಮತ್ತು ಪುರಿಯ ಜಗನ್ನಾಥ ದೇವಾಲಯ, ಕೊನಾರ್ಕದ ಸೂರ್ಯ ದೇವಾಲಯ ಇವುಗಳ ಬಗ್ಗೆ ಈಗಾಗಲೇ ವಿಡಿಯೋ ಮಾಡಿ ನಾವು ಪ್ರಸ್ತುತಪಡಿಸಿದ್ದೇವೆ. ಅವುಗಳನ್ನು ನೀವು ನೋಡಿಲ್ಲ ಅಂತ ಹೇಳಿದರೆ ಇವಾಗ ಕೂಡ ಅವುಗಳನ್ನು ನೋಡಬೇಕು ಅಂತ ಕೇಳ್ಕೊತೀನಿ. ಈಗ ನಾವು ಇಲ್ಲಿ ಚಿಲಿಕಾ ಸರೋವರವನ್ನು ನೋಡಲು ಬಂದವರು ಉಳಿದುಕೊಂಡಿದ್ದು ಸ್ವಸ್ತಿಕ್ ರೆಸಾರ್ಟ್ ಚಿಲಿಕಾ. ಇಲ್ಲಿ ನಮಗೆ ಹಾರ್ದಿಕವಾದ ಸ್ವಾಗತ ದೊರೆತಿದೆ. ಕೊಠಡಿಯೂ ಚೆನ್ನಾಗಿದೆ. ಅದಕ್ಕಿಂತಲೂ ಮಿಗಿಲಾಗಿ ವಿಶಾಲವಾದ ಒಂದು ಕೈತೋಟ ಇದೆ ಇಲ್ಲಿ. ಪ್ರೌಢಶಾಲಾ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದ್ದ ನಾನು ಪ್ರತಿ ವರ್ಷವೂ ವಿದ್ಯಾರ್ಥಿಗಳಿಗೆ ಚಿಲಿಕಾ ಸರೋವರದ ಬಗ್ಗೆ ಹೇಳುತ್ತಾ ಇದ್ದೆ. ಆದರೆ ಪ್ರತ್ಯಕ್ಷವಾಗಿ ಈ ಸರೋವರವನ್ನು ದರ್ಶಿಸುವ ಅವಕಾಶ ಈಗ ಕೂಡಿ ಬಂದಿದೆ. ಹಾಗಾಗಿ ಈಗ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರಿಗೆ ಒಂದು ವಿನಮ್ರ ವಿನಂತಿ, ಸಾಧ್ಯವಾದರೆ ನಿಮ್ಮ ಪಠ್ಯಪುಸ್ತಕದಲ್ಲಿ ಯಾವ ಊರಿನ ವಿಚಾರಗಳು ಬರ್ತವೋ ಅವುಗಳನ್ನು ದರ್ಶಿಸಲು ಸಾಧ್ಯವಿದ್ದರೆ ಅಲ್ಲಿಗೆ ಪ್ರವಾಸ ಹೋಗಿ ಬರುವುದು ತುಂಬ ಉಪಯುಕ್ತ. ನೋಡಿ, ಚಿಲಿಕಾ ಸರೋವರ ಇಲ್ಲಿಂದಲೇ ಕಂಡು ಬರ್ತಾ ಇದೆ. ಪುರಿಯ ರೆಜೆಂಟಾ ಹೋಟೆಲಿನಲ್ಲಿ ಬೆಳಗಿನ ಉಪಹಾರ ಮುಗಿಸಿ ನಾವು ಬಾಡಿಗೆ ಕಾರ್ನಲ್ಲಿ ಪಯಣಿಸುತ್ತಾ ಬಂದದ್ದು ಇಲ್ಲಿಗೆ. ಸುಮಾರು ಎರಡೂವರೆ ಮೂರು ಗಂಟೆಗಳ ಪಯಣ. ಮಧ್ಯಾಹ್ನದ ಹೊತ್ತಿಗೆ ಇಲ್ಲಿಗೆ ತಲುಪಿದ್ದೇವೆ. ಇನ್ನೀಗ ಊಟ ಮುಗಿಸಿದ ನಂತರ ಸಂಜೆ ಹೊತ್ತು ಸರೋವರದ ಕಡೆಗೆ ಹೋಗಬೇಕು.
ಸುಮಾರು ಒಂಬೈನೂರರಿಂದ ಸಾವಿರದ ನೂರ ಅರವತ್ತೈದು ಚದರ ಕಿಲೋಮೀಟರ್ನಷ್ಟು ಪ್ರದೇಶವನ್ನು ಆವರಿಸಿಕೊಂಡಿರುವ ಚಿಲಿಕಾ ಸರೋವರ ಏಷ್ಯಾದಲ್ಲಿಯೇ ಅತಿ ದೊಡ್ಡ ಸರೋವರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದು ಉಪ್ಪು ನೀರಿನ ಸರೋವರ, ಬಂಗಾಳ ಕೊಲ್ಲಿಯಿಂದ ಬೇರ್ಪಟ್ಟ ಹಿನ್ನೀರು.
ಸರೋವರವನ್ನು ಒಮ್ಮೆ ನೋಡಿ, ಅಬ್ಬಾ, ಒಂದು ಸಮುದ್ರದ ಹಾಗೆ ಕಾಣ್ತಾ ಇದೆ ಅಲ್ವಾ?
ಆದರೆ ಇದು ಸಮುದ್ರ ಅಲ್ಲ, ಬಂಗಾಳ ಕೊಲ್ಲಿಯಿಂದ ಬೇರ್ಪಟ್ಟ ಹಿನ್ನೀರು. ಸಾವಿರಾರು ವರ್ಷಗಳ ಹಿಂದೆ, ಅಂದರೆ ಅನೇಕ ಸಾವಿರ ವರ್ಷಗಳ ಹಿಂದೆಯೇ ಚಿಲಿಕಾ ಲೇಕಿನ ಅಸ್ತಿತ್ವ ಇದೆಯಂತೆ. ಸುಮಾರು ಅರವತ್ತೈದು ಕಿಲೋಮೀಟರ್ ಉದ್ದ, ಎಂಟರಿಂದ ಇಪ್ಪತ್ತು ಕಿಲೋಮೀಟರ್ ಅಗಲ ಇರುವ ಚಿಲಿಕಾ ಸರೋವರದ ಆಳ ಮಾತ್ರ ಹೆಚ್ಚು ಇಲ್ಲ, ಸುಮಾರು ಎರಡು ಮೀಟರ್ ಅಷ್ಟೆ. ಮಳೆಗಾಲದಲ್ಲಿ ನೀರು ಸ್ವಲ್ಪ ಹೆಚ್ಚಿರ್ಬೋದು, ಇತರ ಸಮಯದಲ್ಲಿ ಕಡಿಮೆ ಇರ್ಬೋದು. ಈ ಸರೋವರ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ನಲ್ಲಿ ಕೂಡ ಸ್ಥಾನ ಪಡೆದುಕೊಂಡಿದೆ. ಬಹುಶಃ ಕಾಲವನ್ನು ಅನುಸರಿಸಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇರ್ಬೋದು. ಈ ಸರೋವರವು ಒಡಿಶಾ ರಾಜ್ಯದ ಪುರಿ, ಖುರ್ದಾ ಮತ್ತು ಗಂಜಾಂ ಜಿಲ್ಲೆಗಳಲ್ಲಿ ಹಬ್ಬಿಕೊಂಡಿದೆ. ಪರಿಸರದ ಸಮತೋಲನವನ್ನು ಕಾಪಾಡುವ ದೃಷ್ಟಿಯಿಂದ ಈ ಸರೋವರ ಬಹಳ ಮುಖ್ಯವಾದುದು. ವಿವಿಧ ಬಗೆಯ ಜಲಚರಗಳಿದ್ದು ಮೀನುಗಾರಿಕೆಗೆ ಹೇರಳ ಅವಕಾಶ ನೀಡುತ್ತದೆ ಈ ಸರೋವರ. ಹಾಗೆಯೇ ಸರೋವರದ ಮೇಲೆ ಅನೇಕ ದ್ವೀಪಗಳಿವೆ. ಕೆಲವು ದ್ವೀಪಗಳಂತೂ ಪಕ್ಷಿ ವೀಕ್ಷಣೆಗೆ ಬಹಳ ಪ್ರಶಸ್ತವಾದಂಥ ಸ್ಥಳ. ಸರೋವರ ಬಹಳ ದೊಡ್ಡದಿರುವುದರಿಂದ ಬೇರೆ ಬೇರೆ ಕಡೆಗಳಲ್ಲಿ ವೀಕ್ಷಣೆಗೆ ಅವಕಾಶ ಇರ್ಬೋದು. ನಾವು ಇಲ್ಲಿ ಸ್ವಸ್ತಿ ರೆಸಾರ್ಟಿಗೆ ಬಂದಿರುವುದರಿಂದ ಇಲ್ಲಿಗೆ ಹತ್ತಿರ ಇರುವಂಥ ಚಿಲಿಕಾ ಸರೋವರ ನೋಡಲಿಕ್ಕೆ ಬಂದೆವು. ಸಂಜೆ ಹೊತ್ತು ಒಂದು ಸಲ ಬಂದಿದ್ದೆವು, ಮತ್ತು ಈಗ ಬೆಳಿಗ್ಗೆ ದೋಣಿ ವಿಹಾರ ಮಾಡಬೇಕು ಅಂತ ಬಂದಿರೋದು. ಅಂದರೆ ಹೋಟೆಲಿನ ಸಿಬ್ಬಂದಿ ಅವರೇ ಇಲ್ಲಿಗೆ ನಮ್ಮನ್ನು ಕರ್ಕೊಂಡು ಬಂದರು ಮತ್ತು ಅವರ ವಶದಲ್ಲಿ ಇರುವಂಥ ಯಂತ್ರಚಾಲಿತ ದೋಣಿಯಲ್ಲಿ ನಾವು ಒಂದು ಗಂಟೆ ದೋಣಿ ವಿಹಾರ ಮಾಡಲಿಕ್ಕಿದ್ದೇವೆ. ಇಲ್ಲಿಗೆ ಹತ್ತಿರವೇ ಇರುವಂಥ ಕಾಳಿಜೈ ದ್ವೀಪಕ್ಕೆ ನಾವು ಈಗ ಹೋಗೋದು. ಅಲ್ಲಿ ಕಾಳಿಮಾತಾ ದೇವಾಲಯವಿದೆಯಂತೆ, ನೋಡಿ ಬರೋಣ ಅಲ್ವೇ. ನನಗೆ ಸಿಕ್ಕಿದ ಮಾಹಿತಿಯ ಪ್ರಕಾರ ಕಾಳಿಜೈ ದೇಗುಲ ಹದಿನೆಂಟನೇ ಶತಮಾನಕ್ಕೆ ಸೇರಿದ್ದು. ಈ ಸರೋವರದ ಕೆಲವು ಕಡೆ ಡಾಲ್ಫಿನ್ಗಳು ಇವೆಯಂತೆ. ಹಾಗೆ ನವಂಬರ್ನ ಕೊನೆ ಡಿಸೆಂಬರ್ ಆರಂಭ ಅಂತ ಹೇಳಿದ್ರೆ ಆಮೆಗಳು ಮೊಟ್ಟೆ ಒಡೆದು ಮರಿಯಾಗುವ ಸಮಯವಂತೆ. ಆದರೆ ಇವನ್ನೆಲ್ಲ ನಾವು ಕಂಡಿಲ್ಲ. ನಾವು ದೋಣಿ ವಿಹಾರ ಮಾಡುತ್ತಾ ಕಾಳಿಜೈ ದೇಗುಲವನ್ನು ನೋಡಿ ಬರಬೇಕಾಗಿದೆ ಈಗ ಅಷ್ಟೇ. ಹೊರಡೋಣ ಅಲ್ವಾ?
ಇದೀಗ ಸ್ಥಳೀಯರ ಆರಾಧ್ಯ ದೈವವಾದ ಕಾಳಿ ಗುಡಿಯನ್ನು ತಲುಪಿದ್ದೇವೆ. ಇಲ್ಲಿನ ಜನಪದ ಗೀತೆಗಳಲ್ಲೂ ಕೂಡ ಕಾಳಿ ಮಾತೆಯ ಬಗ್ಗೆ ಪ್ರಸ್ತಾಪ ಇದೆಯಂತೆ. ಈಗ ನಾವು ದೇವಿಯ ದರ್ಶನಕ್ಕೆ ಹೋಗಬೇಕು. ವರ್ಷಕ್ಕೊಮ್ಮೆ ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಇಲ್ಲಿ ವೈಭವಯುತವಾಗಿ ಜಾತ್ರೆ ನಡೆಯುತ್ತದೆ. ನಾವು ದೋಣಿಯಲ್ಲಿ ಬರುತ್ತಾ ಸಸ್ಯ ಸಂಪತ್ತಿನಿಂದ ಕೂಡಿದಂಥ ದ್ವೀಪವನ್ನು ಕಂಡಿದ್ದೆವು ಅಲ್ವಾ? ಆ ಸಸ್ಯ ಸಂಪತ್ತು ಅಥವಾ ಕಾಡು ಈ ದೇಗುಲದ ಹಿಂದೆ ಇದೆ. ನಾವು ಮಾತ್ರ ಒಂದು ಗಂಟೆಯಲ್ಲಿ ಮತ್ತೆ ನಮ್ಮ ರೆಸಾರ್ಟಿಗೆ ಹಿಂದಿರುಗಬೇಕಾದ ಕಾರಣ ಅಲ್ಲಿಗೆ ಹೋಗ್ತಾ ಇಲ್ಲ. ಇಲ್ಲಿಯೇ ದೇವಾಲಯವನ್ನು ಸುತ್ತು ಬಂದು ಪ್ರಸಾದವನ್ನು ಸ್ವೀಕರಿಸಿ ಮರಳಬೇಕಾಗಿದೆ.
ಕಾಳಿಜೈ ದ್ವೀಪದಿಂದ ಸ್ವಸ್ತಿ ರೆಸಾರ್ಟಿಗೆ ಹಿಂತಿರುಗಿದ ನಾವು ರುಚಿಕರವಾದ ಉಪಾಹಾರವನ್ನು ಸೇವಿಸಿದ ನಂತರ ಭುವನೇಶ್ವರಕ್ಕೆ ತೆರಳುತ್ತೇವೆ. ಅಲ್ಲಿಂದ ವಿಮಾನದ ಮೂಲಕ ಬೆಂಗಳೂರು, ನಂತರ ನಮ್ಮೂರು ಮೈಸೂರು. ವೀಕ್ಷಕರೇ, ನಮ್ಮ ಈ ವಿಡಿಯೋ ನಿಮಗೆ ಹೇಗನಿಸಿತು? Please like, share and subscribe to our channel. Thank you. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ. ಮುಂದಿನ ವಿಡಿಯೋ ಅತಿ ಶೀಘ್ರದಲ್ಲಿ. Thank you once again.